ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್. ಮೇಡಮ್ ನೀವು ಹೇಗಿದ್ದೀರಾ?
ಎಸ್, ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ.
ಓಕೆ
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ, ಬೇರೆ ನೇಮಲ್ಲೂ ಕೂಡ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯರು ಇರ್ತಾರೆ ನಿಮಗೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನಾದ್ರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಈಗ ನಾನು ನಿಮಗೆ ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಈ ಸಲ ಒಂದು ಕುಟ್ಟು ಬುಟ್ಟ ಸಾರಿ, ಟೋಟಲ್ ಲಕ್ಷ ಬುಟ್ಟ ಅಂತ ಹೇಳ್ತೀವಿ ಇದಕ್ಕೆ.
ಹ್ಞೂ ಹ್ಞೂ
ಸಖತ್ತಾಗಿದೆ ಮೇಡಮ್ ಸಾರಿ. ಬೆಲೆ ಬಂದು ತ್ರೀ ತೌಸಂಡ್ ರುಪೀಸ್.
ಹ್ಞೂ ಹ್ಞೂ
ಕಲರ್ಸ್ಗಳು ನೋಡಿ ಮೇಡಮ್, ಇದು ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಮೇಡಮ್. ನೋಡಿ, ಎಲ್ಲ ಹೊಸ ಕಲರ್ಸ್ಗಳೇ ನೋಡಿ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಸೂಪರ್ ಕಲರ್ಸ್ಗಳು ಮೇಡಮ್. ಇದರ ಬೆಲೆ ಬಂದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ ಮೇಡಮ್.
ಹ್ಞೂ
ನೋಡಿ, ಇದೆಲ್ಲ ಬಂದು ಇದರಲ್ಲಿ ಕಲರ್ಸ್ಗಳು ನಿಮಗೆ.
ಚೆನ್ನಾಗಿದೆ ಸರ್. ಹ್ಞೂ
ನೆಕ್ಸ್ಟ್ ಇನ್ನೊಂದು ವೆರೈಟಿ ಕೊಡ್ತಾ ಇದ್ದೀನಿ, ಇದು ಕೂಡ ಅದೇ ಬೆಲೆನಲ್ಲೇ ಮೂರು ಸಾವಿರ ರೂಪಾಯಿ ರೇಂಜಲ್ಲಿ temple border with body checks ಬರುತ್ತೆ ಮೇಡಮ್.
ಮೂರು ಸಾವಿರ ರೂಪಾಯಿ ರೇಂಜಲ್ಲಿ. ಹಾಂ,
ಇದು ನೋಡಿ, ಇದು ಕೂಡ ತ್ರೀ ತೌಸಂಡ್ ಮೇಡಮ್. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸ್ಯಾರೀಸನ್ನು ನಾನು ನಿಮಗೆ ಇಷ್ಟ ಆಗೋಂಥ ರೇಂಜ್ನಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಎಲ್ಲ ಒಂದು ನಿಮಗೆ ತ್ರೀ ತೌಸಂಡ್ ರುಪೀಸ್ ಆಗಿರುತ್ತೆ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ಸ್ಟಾರ್ಟ್ ಮಾಡಿಬಿಡೋಣ.
Yes sir, yes sir, yes sir.
Super item crepe saree ನೋಡಿ,
Sir, ನನಗೆ ಆ್ಯಕ್ಚುಲಾಗಿ ಈ ಕಲರೇ ಸೂಪರ್ ಇಷ್ಟ ಆಯಿತು sir. Three D crepe sarees ಇದೆಲ್ಲ ನಮಗೆ ಲೈಕ್ ಪ್ಯೂರಲ್ಲೆಲ್ಲ ತಗೊಂಡ್ರೆ ಏನು ಪ್ರೈಸ್ ಬರ್ಬೋದು ಸರ್?
ಸಖತ್ತಾಗಿದೆ ಮೇಡಮ್. wow ಅನ್ಬೇಕು ನೋಡಿ ಇನ್ನು ಹೆಂಗಿದೆ ಸೆಲೆಕ್ಷನ್ ಮೇಡಮ್. ಇದೆಲ್ಲ ಪ್ಯೂರ್ಗೆ ಹೋದ್ರೆ ನಿಮಗೆ ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನಾನು ಇದ್ರ ಬೆಲೆ ಬಂದರೆ ನಿಮಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಮೇಡಮ್ ಈ ಸಲ. ನೋಡಿ, ಮೂರು ಸಾವಿರದ ಮುನ್ನೂರು ರೂಪಾಯಿ ಪ್ರೀಮಿಯರ್ ಕ್ವಾಲಿಟಿ.
ಮೂರು ಸಾವಿರದ ಮುನ್ನೂರು. ಸೂಪರ್.
ಇದ್ರಲ್ಲಿ ಕಡಿಮೆದು ಇದೆ, ಕಡಿಮೆದು ಇಲ್ಲ ಅಂತೇನಿಲ್ಲ.
ಹ್ಞೂ
ಕಡಿಮೆ ನಿಮಗೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಅಂದ್ರೂ ವೆರೈಟಿ ಇದೆ. ಬಟ್ ಇದು ಪ್ರೀಮಿಯರ್ ಕ್ವಾಲಿಟಿ ಮೇಡಮ್. ಈ ಕ್ವಾಲಿಟಿ ನಿಮ್ಗೆ ಹೆಂಗೇನಾರ ಫೀಲ್ ಮಾಡಿದ್ರೆ ಪ್ಯೂರ್ ಏನು ಬರುತ್ತೆ ಅದೇ ಥರ ಇರುತ್ತೆ ನಿಮಗಿದು.
ಹ್ಞೂ
ಬೆಲೆ ಬಂದು ನಿಮಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ ನೋಡಿ ಮೇಡಮ್.
ಓಕೆ,
ಡಿಸೈನ್ಸ್ ನೋಡ್ಬೇಕು ನೀವು ಹೆಂಗಿದೆ ನೋಡಿ, ಸಖತ್ತಾಗಿದೆ.
ಚೆನ್ನಾಗಿದೆ.
ಪ್ಯೂರಲ್ಲೂ ಕೂಡ ಈ ಥರ ಡಿಸೈನ್ ಬರಲ್ಲ, ಅಷ್ಟು ಡಿಸೈನ್ಸ್ ಇದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳು ಬರೀ ಮೂರು ಸಾವಿರದ ಮುನ್ನೂರು ರೂಪಾಯಿ. Semi crepe silk sarees, so semi Mysore crepe silk ಅಂತ ಹೇಳ್ಬೋದು.
ಸೆಮಿ crepe ಸಾರೀಸಲ್ಲಿ premier ಕ್ವಾ ಪ್ರೀಮಿಯರ್ ಕ್ವಾಲಿಟಿ
ಕಂಪ್ಲೀಟ್ಲಿ ಪ್ರೀಮಿಯಮ್ ಆಗಿರುತ್ತೆ. ನಿಮಗೆ ಏನು ಬರುತ್ತೆ, two D three D sarees ಅಂತ ಹೇಳ್ತಾರೆ, ಬೆಂಟೆಕ್ಸ್ ಬಾರ್ಡರ್ ಅಂತ ಹೇಳ್ತಾರಲ್ವ.
ಹೌದು
ಸೊ ಅದೆಲ್ಲ ಬೇ ಅದೆಲ್ಲ ಸೇರಿ ನಮಗೆ ಇದರಲ್ಲೇ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಸಿಕ್ಬಿಡುತ್ತೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ ನೋಡಿ.
ಯಾರಿಗಾದ್ರು ಕಲೆಕ್ಷನ್ಸ್ ಇಷ್ಟ ಆಯ್ತಾ? ಈಗಲೇ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಫಿಫ್ಟಿ ಫಿಫ್ಟಿ ರೇಷ್ಮೆನಲ್ಲಿ ಡಿಸೈನರ್ ವೇರ್ ಕಲಾಂಜಲಿ ಸಾರಿ ಕೊಡ್ತಾ ಇದ್ದೀನಿ.
ಹಾಂ, Wow,
ನೋಡ್ಬೇಕು ನೀವು, ಇದು ಕಲಾಂಜಲಿ ಸಾರೀಸ್. ಒಂದು ಸಾರಿ ಓಪನ್ ಮಾಡಿಬಿಡೋಣ ನೋಡಿ, ಮಸ್ತ್ ಐಟಮ್, ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ.
ಸೂಪರ್ ಆಗಿದೆಯಾ ಸರ್? ಡಿಫ್ರೆಂಟ್ ಆಗಿ ಮಾಡಿದ್ರಾ? ಪ್ಯೂರ್ ಥರಾನೇ ಇದೆ ಅಲ್ವ್ರಾ?
ಸೇಮ್ ಪ್ಯೂರ್ ಥರನೇ ಬರುತ್ತೆ, ಬಟ್ ಪ್ಯೂರ್ ಅಲ್ಲ ಮೇಡಮ್, ಇದು ಫಿಫ್ಟಿ ಫಿಫ್ಟಿ ರೇಷ್ಮೆ ಕಲಾಂಜಲಿ ಸಾರಿ ನೋಡಿ.
ಓಕೆ.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್. ಕಲರ್ಸ್ ಅಂತೂ ಸೂಪರ್ ಆಗಿದೆ. ಬೆಲೆ ಬಂದು ನಿಮಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ ಮೇಡಮ್ ಇದು ನೋಡಿ.
ಹ್ಞೂ
ಮೂರು ಸಾವಿರದ ಎಂಟುನೂರು ರೂಪಾಯಿ ಬೆಲೆ ಇದು ನೋಡಿ. ನೋಡಿ ಕಲರ್ಸ್ಗಳು ಗೊತ್ತಾಗತ್ತಲ್ಲ ಮೇಡಮ್, ಗೊತ್ತಾಗತ್ತಲ್ಲ ಕಲರ್ಸ್ಗಳು.
ಹೌದು ಸರ್, ಕಾಣಿಸ್ತಾ ಇದೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಸಿಲ್ಕ್ ಸ್ಯಾರೀಸ್ಗಳು, ಕಲಾಂಜಲಿ ಸಿಲ್ಕ್ಸ್ ಅಂತ ಹೇಳ್ತಾರಲ್ವ ಅಂತ ಸ್ಯಾರಿ.
ಕಲಾಂಜಲಿ ಸಾರೀಸ್
ಸೊ ನಿಮಗೆ ಫಿಫ್ಟಿ ಫಿಫ್ಟಿ ಸಿಲ್ಕ್ ಸ್ಯಾರೀಸ್ ಆಗಿ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ ಸರ್.
ಎಲ್ಲರೂ ಇಷ್ಟಪಟ್ಟು ಉಡುತ್ತಲ್ಲ ಈ ಕಲರ್, ಇದನ್ನು ಸಖತ್ತಾಗಿದೆ, ಇದು ಚೆನ್ನಾಗಿ ಲ್ಯಾವೆಂಡರ್ ಮೇಡಮ್ ನೋಡಿ.
ಆ ಕಲರ್ಸು ಲ್ಯಾವೆಂಡರ್ ಚೆನ್ನಾಗಿದೆ, ಇದು ಸೂಪರ್ ಇದೆ
ಇದ್ರ ಬೆಲೆ ಬಂದು ನಿಮಗೆ ನಾಲ್ಕರಿಂದ ನಾಲ್ಕೂವರೆ ಸಾವಿರ ಮೇಡಮ್. ಬ್ರೊಕೇಡ್ ಸಾರಿ ತುಂಬ ರಿಚ್ ಆಗಿದೆ, ರಿಸೆಪ್ಷನ್ ಕೂಡ ಬಂದು ಮೇಡಮ್ ಸಾರಿ ಅಷ್ಟು ಚೆನ್ನಾಗಿದೆ.
ಖಂಡಿತ.
ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ನೋಡಿ ಮೇಡಮ್. ಕಲರ್ ಹೆಂಗಿದೆ,
ನೇರಳೆ ಹಣ್ಣಿನ ಕಲರ್ ಅಂತಾರಲ್ಲ ಅಂತಾನೆ ಸರ್.
ಸೂಪರ್ ಇದೆ ಮೇಡಮ್. ನೇರಳೆ ತುಂಬ ಹಣ್ಣಾಗಿರೋ ಕಲರ್ ಇದು, ತುಂಬ ಚೆನ್ನಾಗಿದೆ ಸಾರಿ. ಕಲರ್ಸ್ಗಳಂತೂ ಮೇಡಮ್ ಅವರೇ ಈಗ ಹೇಳಕ್ಕೆ ಎರಡು ಕ ನೋಡಬೇಕು ಹೆಂಗಿದೆ ನೋಡಿ ಸಾರಿ.
ಹ್ಞೂ
ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ.
ಹ್ಞೂ ಹ್ಞೂ
ಬೆಲೆ ಬಂದು ನಿಮಗಿದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬ್ರೈಡಲ್ ಸಾರಿ.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಫೋರ್ ತೌಸಂಡಿಂದ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಬರುವಂತಹ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳು. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್.
ಈ ಸಲ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ ನಾನು ನಿಮಗೆ, ಟೋಟಲಿ ಸೆಲೆಬ್ರಿಟಿ ಸಾರಿ, ಬ್ಯೂಟಿಫುಲ್ ಸಾರಿ.
ಹ್ಞೂ ಹ್ಞೂ
ಬೆಲೆ ಬಂದು ನಿಮಗೆ ಐದರಿಂದ ಐದೂವರೆ ಸಾವಿರ ರೂಪಾಯಿನಲ್ಲಿ ಬರ್ತದೆ.
ಸೂಪರ್.
ಐಟಮ್ ನೋಡಿ ಮೇಡಮ್ ಹೇಗಿದೆ, ಸಖತ್ item madam.
ಹಾಂ
Colour combination design totally new ಆಗಿ ಬರುತ್ತೆ.
ಹ್ಞೂ
ಬೆಲೆನೂ ಕೂಡ ತುಂಬ ರೀಸನಬಲು, ಐದರಿಂದ ಐದೂವರೆ ಸಾವಿರ ರೂಪಾಯಿ. ಬನ್ನಿ ಖರೀದಿ ಮಾಡಿ.
ಹ್ಞೂ ಹ್ಞೂ
ಸೂಪರ್ ಸಾರೀಸ್ ನೋಡಿ,
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಐದು ಸಾವಿರ ರೂಪಾಯಿಂದ ಐದೂವರೆ ಸಾವಿರ ರೂಪಾಯಲ್ಲಿ ಸೂಪರ್ ಆಗಿರುವಂತಹ ಸಿಲ್ಕ್ ಸ್ಯಾರೀಸ್ಗಳು.
ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ the most affordable ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಬೋದು.
ಬ್ಯೂಟಿಫುಲ್ ಸಾರಿ, ಕಲರ್ಸ್ಗಳಂತೂ ಸಖತ್ತಾಯ್ತು,
ನನಗೆ ಪರ್ಸ್ನಲ್ ಆಗಿ ತುಂಬ ತುಂಬ ತುಂಬಾ ಇಷ್ಟ ಆದಂಥ ಸೀರೆಗಳಿದೆಲ್ಲ.
ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮೇಡಮ್. ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ, ಬನ್ನಿ ಖರೀದಿ ಮಾಡಿ. Beautiful designer tissue sarees.
Super sir,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರು ಸಾವಿರ ರೂಪಾಯಿನ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.